ನಮಸ್ಕಾರ, ನನ್ನ ಹೆಸರು ರಕ್ಷಾ. ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ, ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ.
ನಮಸ್ಕಾರ, ನನ್ನ ಹೆಸರು ಕುಸುಮ. ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ, ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ಅಧ್ಯಾಯ ಮೂರು, ಜೀವದ ಮೂಲ ಘಟಕ, ಚಟುವಟಿಕೆ ಐದು ಪಾಯಿಂಟ್ ಒಂದು.
ಐದು ಪಾಯಿಂಟ್ ಒಂದು.
ಅದರಲ್ಲಿ ಈರುಳ್ಳಿ ಪೊರೆಯ ತಾತ್ಕಾಲಿಕ ಸ್ಲೈಡನ್ನು ತಯಾರಿಸುವುದು. ಇದಕ್ಕೆ ಬೇಕಾಗುವ ಸಾಮಗ್ರಿಗಳು: ಸ್ಯಾಫ್ರನಿನ್, ಗ್ಲಿಸರಿನ್, ಒಂದು ಬೀಕರ್ನಲ್ಲಿ ನೀರು, ಈರುಳ್ಳಿ ಗಡ್ಡೆ, ಎರಡು ಗಾಜಿನ ತಟ್ಟೆಗಳು ಮತ್ತು ಸೂಜಿ,
ಗ್ಲಿಸರಿನ್, ಒಂದು ಬೀಕರ್ನಲ್ಲಿ ನೀರು, ಸೂಜಿ, ಗಾಜಿನ ಪಟ್ಟಿ,
ಗಾಜಿನ ಪಟ್ಟಿ, ಕವರ್ ಸ್ಲಿಪ್ ಮತ್ತು
ಡ್ರಾಪ್ ಬ್ಲೇಡ್.
ಮೊದಲು ಎರಡು ಗಾಜಿನ ತಟ್ಟೆಗೆ ನೀರನ್ನು ಹಾಕಬೇಕು.
ಈರುಳ್ಳಿ ಗಡ್ಡೆಯನ್ನು ತೆಗೆದುಕೊಂಡಿದ್ದೇವೆ. ಈರುಳ್ಳಿ ಗಡ್ಡೆಯಿಂದ ಪೊರೆಯನ್ನು ತೆಗೆದುಕೊಳ್ಳಬೇಕು.
ಒಂದು ಗಾಜಿನ ತಟ್ಟೆಯಲ್ಲಿ ನೀರಿನಲ್ಲಿ ಇದನ್ನು ಕಲಕಬೇಕು.
ನಂತರ
ಸ್ಯಾಫ್ರನ್ ಅನ್ನು ಒಂದು ಗಾಜಿನ ತಟ್ಟೆಯಲ್ಲಿ ಹಾಕಬೇಕು.
ವರ್ಣದ್ರವ್ಯ
ಸ್ಯಾಫ್ರನ್ ಅನ್ನು ಹಾಕೋಣ.
ಎರಡು ಹನಿ ಹಾಕಬೇಕು. ಹಾಕಿದ ನಂತರ ಈರುಳ್ಳಿ
ಈರುಳ್ಳಿ ಪೊರೆಯನ್ನು ಹಾಕಬೇಕು. ಚೆನ್ನಾಗಿ ಕಲಕಬೇಕು. ಆದ ಮೇಲೆ ಗ್ಲಿಸರಿಯನ್ನು ಸ್ವಲ್ಪ ಒಂದು ಹನಿಯಷ್ಟು ಹಾಕಬೇಕು.
ಹಾಕಿದ ನಂತರ ಕವರ್ಸ್
ಕವರ್ ಸ್ಲಿಪ್ಪನ್ನು ಹಾಕಬೇಕು. ಈಗ ಸೂಕ್ಷ್ಮದರ್ಶಕ ಯಂತ್ರದಲ್ಲಿ ನೋಡೋಣ. ಈಗ ಈರುಳ್ಳಿ ಪೊರೆಯಲ್ಲಿ ಈಗ ಈರುಳ್ಳಿ ಪೊರೆಯಲ್ಲಿ ತಾತ್ಕಾಲಿಕ ಸ್ಲೈಡ್ನಲ್ಲಿ ಅದರ ಒಳಗಡೆ ಜೀವಕೋಶಗಳು.
ಜೀವಕೋಶಗಳು.